ಇಲ್ರಿ, ಅವ್ರು ಕೊಟ್ಟಿದ್ದ ದಾರಿ ರೀ, ಕರ್ಕೊಂಡು ಹೋಗ್ತೀವಿ ರೀ.
ಕರ್ಕೊಂಡು ಹೋಗ್ತೀರಾ?
ಹಾಂ,
ಗಲ್ಲಿ ಕರ್ಕೊಂಡು ಹೋಗ್ತಾರೆ.
ಈಗ ನಾನಾ ಕೊಡಕತ್ತೀನಿ ದಾರಿ ನಿನಗ.
ಅದ ಮತ್ತು ನೀವು ಬರಬೇಕ್ರಿ ನಮ್ಮ ಮನೆಗೆ.
ಬರಾಕತ್ತಂತ.
ಅದಕ್ಕೆ ಯಾವ ಥರ ದಾರಿ ಮಾಡ್ಬೇಕು ಅನ್ನೋದು ಹೇಳ್ತಾನ.
ಹ್ಞೂ.
ಆ ಥರ ಮಾಡ್ರಿ.
ಹ್ಞೂ.
ನನ್ನ ಬೂದಿ ನಂಬ.
ಹ್ಞೂ.
ಅದನ್ನ ಮಾಡಿಸ್ಕೊಂಡಿಂದ ಸರಳ ಮಾಡಿಸ್ಕೊಂಡಿಂದ ಮರುದಿವ್ಸನ ನೀ ಮುಗುಲಿಗೆ ಕೈ ಹಾಕೋ, ಆ ಮುಗುಲು ನಿನ್ನ ಕೈಗೆ ಮುಟ್ಟುವಂಗ ಆಶೀರ್ವಾದ ಮಾಡ್ತೈತಿ.
ಆಯ್ತು.
ಹ್ಞೂ ರೀ. ಅನುಕೂಲ ಹೇಳ್ಯಾರ ನೋಡ್ರಿ ಅವ್ರು.
ಅಲ್ಲಿ ಮಠ ಆಗುದು
ಹ್ಞೂ.
ನಂಬಕ್
ಹ್ಞೂ.
ಕೊಡು ಪ್ರಸಾದ್. ದೊಡ್ಡದು.
ಹ್ಞೂ.
ಹ್ಮ್ ಅದರಂತೆ ಇಳಕಲ್ಲದ ಜೋಗವ್ವ ಆಕಿ ಗಂಡ
ಬರ್ರಿ ಅಣ್ಣ.
ಮುಂದುವರಿ.
ನಮ್ಮ ತಂಗಿ ವಾರದ ದಿವಸ
ಹ್ಞೂ.
ಹ್ಞೂ.
ಶುಕ್ರವಾರ ಮಂಗಳವಾರ
ಹ್ಞೂ.
ಹೌದು ರೀ.
ಆ ಹೆಣ್ಣು ಮಗಳಿಗೆ ಏನೂ ಇರುವುದಿಲ್ಲ.
ಹ್ಞೂ.
ಮತ್ ನಮ್ಮ ಚಾಕ್ರಿ ನಾವು ಮಾಡಿಸ್ಕೋಬೇಕಾಗಿರ್ತೈತಪ್ಪ.
ಹೌದು ಹೌದು ಹೌದು.
ಇವತ್ತು ಐತಾರ ಬೆಸ್ತಾರ ಅಮಾಸಿ ನಿಮಾಸಿ ಏನಾರು ಇರ್ತಾನೆ.
ಏನು ಇಲ್ಲ ರೀ, ಚಾಕ್ರಿ ಮಾಡಿಸ್ಕೊಂಬರ್ಬೇಕಾದ್ರೆ.
ಮತ್ ನಮ್ಮ ಚಾಕ್ರಿ ನಮ್ಮ ಜಾತ್ರೆ ಆಗ್ಬೇಕಿಲ್ಲ.
ಹೌದು ರೀ.
ನಡಬರ್ಕ
ಹ್ಞೂ.
ವಾರ ತಪ್ತಂದ್ರ
ಹ್ಞೂ.
ಆ ಹೆಣ್ಣು ಮಗಳಿಗೆ ಸುತ್ತ ಸುತ್ತ ಒಂದು ಬೀಳುದು,
ಹ್ಞೂ.
ಮನಸ್ಸಿಗೆ ನೆಮ್ಮದಿ ಇಲ್ಲ,
ಹ್ಞೂ.
ಸುಖ ಇಲ್ಲ.
ಹೌದು.
ಹೌದು ರೀ.
ಹ್ಞೂ.
ಹೌದಂತ್ರಿ.
ಮತ್ತು ಮಾಡುವಂತ ದಂಡೆ ಒಳಗ ಮನಿ ಒಳಗನು ಏನು ಗಂಧಿಲ್ಲ.
ಹೌದು.
ನಿಮ್ಗೆ ಗೊತ್ತಿರೋದು ಇಬ್ಬರು ಅಕ್ಕ ತಂಗಿ.
ಆದಿಶಕ್ತಿ ಆಕಿ
ಹೌದು.
ಮಾಯ್ಕಾರ್ತರ ಏನ್ಕಿ
ಹ್ಞೂ.
ಆಕಿ ನಿಮ್ಮ ಮನಿ ಒಳಗ ನಿನ್ನ ಹೆಂಡತಿ ಮೈಯಾಗ ಇರು ಕಾಲೇನ ಮತ್ತೆ ನೀ ಎಣ್ಣೆ ಹೊಡಿತಿಲ್ಲಪ್ಪ.
ನೋಡ್ರಿ.
ಹ್ಞೂ.
ಎಣ್ಣೆ ಹೊಡುತ್ತಿಲ್ಲ.
ಹ್ಞೂ ಮತ್ತೆ.
ಬಿಟ್ಟು ಬಿಡ್ರಿ ಇನ್ನು ಅದನ್ನೆಲ್ಲ.
ಹಾಂ, ಆಯ್ತು.
ಅಜ್ಜನ ನಂಬ್ರಿ, ಅವನ ನಂಬ್ರಿ.
ಅದನ್ನ
ಹ್ಞೂ.
ಅದು ನಮ್ಮ ತಂಗಿ ಗದ್ದಿಗೆ.
ಹ್ಞೂ.
ನೀವು ಮಾಡ್ಯಾನಂದ್ರು ನಿಮ್ಮ ಹಸುವಲ್ಲ, ಅದು ಔಷಧ ಆ ಥರ ಮಾಡ್ಸ್ಯಾರ.
ಹ್ಞೂ.
ನನ್ನ
ಹ್ಞೂ.
ನಮ್ಮ ತಂಗಿ ಗದ್ದಿಗೆ ನಿಮ್ಮ ಊರಿಗೆ ಒಯ್ತೀರೇನ?
ಹ್ಞೂ.
ಕರ್ಕೊಂಡು ಹೋಗ್ತೀರ?
ಹ್ಞೂ.
ಉಳಿದ ಭಕ್ತರಿಗೆ ಅಜ್ಜನ್ ಕರ್ಕೊಂಡು ಹೋಗ್ರಿ ಅಂತ ಹೇಳಕತ್ತೀನಿ.
ಕರ್ಕೊಂಡು ಹೋಗ್ಕಂತ
ಕರ್ಕೊಂಡು ಹೋಗ್ತೀನಿ.
ನಿಮಗ ಈಗ ಹ್ಯಾಂಗ ನಿಂತೀನಿ
ಹ್ಞೂ
ಹಿಂಗ ನಾನಾ ಬರುದಾಗೈತಿ. ಕರ್ಕೊಂಡು ಹೋಗ್ತೀರ?
ಹ್ಞೂ.
ಬರ್ತಾರೆ.
ಎಂದು ಕರ್ಕೊಂಡು ಹೋಗ್ತೀರಪ್ಪ?
ನೀವು ಎಂದು ಕರ್ಕೊಂಡು ಹೋಗ್ತೀರಿ ನೋಡ್ರಿ.
ನೀವು ಎಂದು ಬರ್ತನಂತೀರಿ ಅವತ್ತೇ ಬರ್ತೀವಿ ರೀ.
ಆವತ್ತು ಬರ್ತೀನಿ.
ಖರ್ಚು ಬರ್ತಿರದ ಆಚಾರದ ಕರ್ಕೊಂಡು ಹೋಗ್ತೀನಿ.
ಆತು ರೀ, ಬೇಕಾದಷ್ಟು ಆತು. ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಅದು ಅಲ್ಲಿ ಒಂದು ದೊಡ್ಡದ ಉದ್ಭವ ಆಗುದೈತಿ.
ಹ್ಞೂ.
ಮಾಡ್ರಿ ಮತ್ತೆ ಶಕ್ತಿ ತೋರಿಸ್ರಿ.
ಅದಕ್ಕೆ ಡೈರೆಕ್ಟ್ ನಾನು ಹೋಗ್ಬೇಕಾಗೈತಿ.
ಹ್ಞೂ.
ನೀ ಬಿಡ್ಬೇಕದನ್ನ.
ಆಯ್ತು.
ಕೊಡು ಪ್ರಸಾದ.
ಏನು ಮಾಡ ನೋಡ್ರಿ ನಿಮ್ಗೆ.
ನಂಬ್ರಿ, ನಂಬಿ ಕೆಡಬ್ಯಾಡ್ರಿ,
ಹ್ಞೂ.
ನಡ್ಕೋರಿ,
ಹ್ಞೂ.
ದುಡ್ಕೋರಿ.
ಆಯ್ತು.
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬ್ ಅಲ್ಲಿ ಪವಾಡ ಪಡ್ಕೋರಿ,
ಆಯ್ತು.
ನಂಬಿ ಕೆಡಬ್ಯಾಡ್ರಿ.
ಹ್ಞೂ.
ಆಮೇಲೆ ಬಿದ್ದು ಬಿದ್ದಿಂದ ಹೇಳ್ತೀನಿ.
ಕೊಡ.
ಕೊಟ್ಟು
ಹ್ಮ್ ಹೌದು.
ಹೋದ.
ಈ ಸೊಂಡೂರ ಯಾರು ಹೆಣ್ಮಕ್ಳು ಬಂದಾರ ನೋಡು,
ಹ್ಞೂ ಅದ.
ನಿಮ್ಮದು ಅಂಗಡಿ ಮಾಡಿಸಿದ್ದಾಗೈತು.
ಹ್ಞೂ
ಅದು ಮಾಡಿಸಿ ಎಷ್ಟೋ ವರ್ಷ ಆಗೈತೆ ಅನ್ನಲ್ಲ ಅಜ್ಜ.
ಇಪ್ಪತ್ತೈದು ವರ್ಷ ಆಗೈತೆ ರೀ.
ಇಪ್ಪತ್ತೈದು ವರ್ಷ ರೀ.
ಅಂಗಡಿ ಇಟ್ಟು ಎಪ್ಪತ್ತೈದು ವರ್ಷ ಆಗೈತೆ ರೀ.
ಅಂಗಡಿ ಎಪ್ಪತ್ತೈದು ವರ್ಷ ರೀ.
ಅದನ್ನ ಮಾಡಿಸಿ ಮಾಡಿಟ್ರ ಬರ್ಬರ್ತಾ ಇನ್ನ ಎರಡು ವರ್ಷದೊಳಗ ಮೂರನೇ ವರ್ಷಕ್ಕಂತೂ ಅದು ನಿಮ್ಮ ಅಂಗಡಿ ಹೇಳಕ್ ಹೆಸರಿಲ್ಲಂಗ ಆಗತ್ತೆ.
ಐದಾರು.
ಮತ್ತ ಅದನ್ನ ಮೊದಲೇ ಯಾವ ಥರ ನಡೆದಿತ್ತು ಅದಕ್ಕಿಂತ ಹೆಚ್ಚಿನ ಉದ್ಭವ ಆಗಲಿ, ಗಿರಾಕಿ ಬರಲಿ, ಮಂದಿ ಒಲಿಲಿ, ವ್ಯಾಪಾರ ಚಲೋ ಆಗಲಿ ಅಂದ್ರೆ ಆ ಅಂಗಡಿಗೆ ಚೌಕಟ್ಟು ಮಾಡಿಸಿ ಹೋಗ್ಬೇಕು,
ಹ್ಞೂ
ಕರ್ಕೊಂಡು ಹೋಗ್ಬೇಕು ಇವ್ರನ್ನ.
ಹ್ಞೂ
ಕರ್ಕೊಂಡು
ಐದು ಅಮಾಸಿ ನನ್ನ ದರ್ಗಾ ಅಲ್ಲಿ ತಳ ಹತ್ತಬೇಕ,
ಅಲ್ಲಿ ಹೆಬ್ಬಳ್ಳಿಗೆ ಬರಬೇಕು ರೀ ಮೇನ್ ಸ್ಥಾನಕ್ಕೆ.
ಐದು.
ಆಶೀರ್ವಾದ ಕಾಯಿ ಒಯ್ಬೇಕು ಅದಕ್ಕೆ ಅಂಗಡಿಗೆ ಮನೆಗೆ.
ಅಂಗಡಿಗೆ ಮನೆಗೆ
ಹ್ಞೂ
ಈ ಥರ
ಐದು
ನಾವು ಮಾಡ್ಕೊಂತೀವಿ ಪಡ್ಕೊಂತೀವಿ ಅನ್ನೋದು ನಿಮ್ಮಲ್ಲಿದ್ರೆ ಪ್ರಸತ್ವ
ಏನು ಮಾಡ್ತೀರಿ?
ಐದು ಅಮಾವಾಸ್ಯೆ ಬರ್ತೀವಿ ರೀ.
ಬರ್ತೀರ? ನಡ್ಕೊಂಡು ಹೋಗ್ತೀರ?
ಹಾಂ, ಬರ್ತೀವಿ. ಕರ್ಕೊಂಡು ಹೋಗೋದು ನಿಮ್ಮ ಮನೆ ಕೇಳ್ತೀನಿ. ಐದು ಅಮಾವಾಸ್ಯೆ ಅಂತ ನಾನು ಬರ್ತೇನೆ ಅಲ್ಲಿ ತಪ್ಪಲ್ಲ.
ಜರ ಐದು ಅಮಾವಾಸ್ಯೆ ನಡೀತಾರಂತ್ರಿ.
ನೋಡು, ಪ್ರಸಾದ ಕೊಡು. ಅದನ್ನ ಮಾಡ್ಕೊಳ್ಳಾರ್ದ ಸುದ್ದಾಗುದಿಲ್ಲ,
ಹ್ಞೂ
ಅದನ್ನ ಬಿಗಬಂದ್ ಮಾಡ್ಕೋಬೇಕು ಅಂಗಡಿ.
ಚೌಕಟ್ಟು ಮಾಡಿಸ್ಬೇಕ್ರಿ.
ಮಾತಾಡ್ಕೊರ ಯಜಮಾನ್ರ ಜೊತೆ ಮಾತಾಡ್ಕೊಂಡು ಇದು ಮಾಡ್ರಿ.
ಹ್ಞೂ
ಕುಂದ್ರ.
ಆ ಕಡೆ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ಬಿಡ್ರ.
ಹ್ಞೂ
ಹೋಗ್ರಿ.
ಈ ಕುರ್ತು ಕೋಟಿಯಾರು ಗಂಡ ಹೆಂಡತಿ ಮಗಳು.
ಹಾಂ, ಬಂದ
ಇದು ಹೆಬ್ಬಳ್ಳಿ ಗುರು ದೊಡ್ಡ ಲಾಲ್ ಸಾಬ್ ನಿಮ್ಮ ಮನೆದೇವ್ರಂತೇಳಿ ನೀವು ನಂಬಿ ನನ್ನ ಬೂದಿ ನಂಬಿ ನಡ್ಕೊಂಡ್ರೆ ನಿಮ್ಮ ಕೆಲಸ ಮಾಡಿಕೊಡ್ತೀನಿ.
ನಡ್ಕೊಂತ.
ನಡ್ಕೊಂತಾರ ನಡ್ಕೊಂತಾರಂತ ಅವ್ರು.
ಮಗಳಿಗೆ
ಹ್ಞೂ ಹ್ಞೂ
ಮಣಿತನ ವರ ಹತ್ತು ಲಗ್ನ ಮಾಡ್ಸ್ಯಾರ. ಆ ಮನಿ ಬಂದೋಬಸ್ತ್ ಮಾಡ್ಕೋಬೇಕು,
ಹಲೋ, ಮಾಡ್ಕೊಂತ ಹೇಳ್ರಿ.
ಮಾಡ್ತಾರೆ.
ಮಾಡಿ.
ಕೌಕಟ್ಟು ಮಾಡಿಸ್ಕೋಬೇಕು,
ಹ್ಞೂ ರೀ.
ಅಮಾಸಿ ನನ್ನ ದರ್ಗಾ ಹತ್ಬೇಕು,
ಹಾಂ, ಬರ್ತೀವಿ.
ಆಶೀರ್ವಾದ ಕಾಯಿ ಒಯ್ಬೇಕು.
ಹ್ಞೂ ರೀ.
ನೀವು ಹೇಳ್ದಂಗೆ ನಾವು ನಡ್ಕೊಂತೀವಪ್ಪ, ಮಗಳು ಚಂದ ಕಲ್ಯಾಣ ಆಗಲಿ ಸಾಕಂದ್ರೆ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗ್ತಿರೋ ಏನು ಇಲ್ಲೇ ಮಾಡಿಸ್ಕೊಂಡು ಹೋಗ್ತಿರೋ ಅದು ನಿಮ್ಗೆ ಬಿಟ್ಟದು.
ಇಲ್ಲರಿ, ನಿಮ್ಮನ್ನು ಕರ್ಕೊಂಡು
ನೀವು ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಇಲ್ಲ ಎರಡು ಅನ್ಸರ್ ಹೋಗ್ರಿ.
ಕರ್ಕೊಂಡು ಹೋಗಿ ಇಲ್ಲಿ ಅಲ್ರಿ,
ಕರ್ಕೊಂಡು ಹೋರಿ,
ಕರ್ಕೊಂಡು
ಕರ್ಕೊಂಡು ಅಲ್ಲಿಗೆ ಹೋದ್ವಿ ಅಂದ್ರೆ ಎಲ್ಲ ಪರಿಹಾರ.
ಅಲ್ಲಿ ಯಾವ ಥರ ಮಾಡ್ಬೇಕು ಅನ್ನೋದು
ಹ್ಞೂ ರೀ.
ಹೇಳ್ತಾನ.
ಹ್ಞೂ ರೀ.
ಅದನ್ನು ಮಾಡಿಸ್ಕೋರಿ.
ಮಾಡಿಸ್ಕೊಂಡು
ಅದನ್ನು ಮಾಡಿಸ್ಕೊಂಡಿಂದ ಇಷ್ಟ ತಿಂಗಳದಾಗ ಇಷ್ಟ ದಿನದಾಗ ಆಕಿದು ಕಲ್ಯಾಣ ಮಾಡ್ತೀನಿ ಅಂತ ನಾ ಹೇಳ್ತೀನಿ.
ಆಯ್ತು.
ನೋಡ್ರಿ, ಗ್ಯಾರಂಟಿ ಕೊಡ್ರಿ.
ಹ್ಞೂ ರೀ, ಮಾಡ್ತೀವಿ.
ಕೊಡು, ಯಾವಾಗ ಕರ್ಕೊಂಡು ಹೋಗ್ತಿರೋ ಕೊಡು.
ನೀವು ಯಾವಾಗ ಅಪ್ಪಣೆ?
ಗದ್ದಿಗೆ ಮುಗಿಲ್ರಿ,
ನಾ ಇವತ್ತು ಪರ್ಮಿಷನ್ ಕೊಟ್ಬಿಟ್ಟಿನಿ,
ಹ್ಞೂ ರೀ.
ಅಜ್ಜಂದ ಗದ್ದಿಗೆ ಮುಗಿಲ್ರಿ ಅವಾಗ
ಹ್ಞೂ
ಯಾವಾಗಾರ ಕರ್ಕೊಂಡು ಹೋಗು.
ಹ್ಞೂ. ಮಂಜು.
ಹಿಂದೆ
ಹಿಂದೆ ಹಿಂದೆ ಬಂದ್ಬಿಡ್ರಿ.
ಹಾಂ, ಬಾಯ್.
ಹ್ಞೂ
ಅದನ್ನ ಹೋಗಿ ಇವ್ರನ್ನ ಅಜ್ಜಾರನ್ನ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ತೀರಿ
ಕರ್ಕೊಂಡು ಹೋಗ್ತೀರಿ
ಕರ್ಕೊಂಡು ಹೋಗ್ತೀವಿ.
ನಿಮ್ಮೂರ್ಗೆ
ನಿಮ್ಮೂರಿಗೆ.
ಹೊಲ ಮನಿ ಕೂಡೆ ತೋರ್ಸ್ಬೇಕು.
ಹ್ಞೂ
ಎರಡು ಕಡೆ ಎರಡು ಕೂಡ ತೋರಿಸ್ಬೇಕು.
ಅಲ್ಲಿ ಅದಕ್ಕೆ ಯಾವ ಥರ ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಹೇಳ್ತಾರ.
ಹ್ಞೂ
ಆ ಥರ ಮಾಡ್ಕೊ.
ಹ್ಞೂ ಹೊಲಗಳಿಗೆ ದಾರಿ ಬಂದಾಗ್ಯಾವ ರೀ.
ದಾರಿನೂ ಮಾಡ್ಕೊಡ್ತಾರೆ ಆಮೇಲೆ.
ಎಲ್ಲ ಬಂದೋಬಸ್ತಾಗಿ ಲಾಕ್ ಆಗೈತಿ.
ಹಾಂ
ಒಂದ ಥರದಿಂದ ನಿಂದು ಲಾಕ್ ಆಗಿಲ್ಲಪ್ಪ.
ಹಾಂ
ಮತ್ತೆ
ಹ್ಞೂ
ಮಕ್ಕ ದೊಡ್ಡದು,
ಹಾಂ
ನಾಲಿಗೆ ಮೊದಲು ಸುದ್ದೈತಿ.
ಹಾಂ
ಆ ನಾಲಿಗೆ ಪ್ರಕಾರ ನೀನು ನಡೆಯಾಕತ್ತಿ ಅಂತೇಳಿ ನಿಂದೇನು ಇನ್ನೂ ಕಂಡು ಬಂದಿಲ್ಲ ಜನಕ.
ಹಾಂ
ನೋಡ್ರಿ,
ಹೌದನಿದು?
ಹ್ಞೂ
ಹೌದು ನೋಡ್ರಿ, ಹೌದಂತ.
ಯಾವುದು ನಿಂತಿಲ್ಲ, ಯಾವುದು ನಿಂದ್ರುವುದೂ ಇಲ್ಲ.
ಹಾಂ
ಅದು ಆಗುವಂಗ ಆಗ್ತಿರ್ತೈತಿ. ಕಷ್ಟ ಏನಾಗಿಲ್ಲ,
ಕಷ್ಟ ಆಗೈತೆ ಹೊರಗಡೆ
ಉತ್ಪನ್ನ ಏನೂ ಇಲ್ಲ. ಅದಕ್ಕ ನಾನು ಬೂದಿ ನಂಬ್ರಿ
ಅಂತೀರಿ.
ಎಂದು ಕರ್ಕೊಂಡು ಹೋಗ್ತೀರಿ ನೋಡ.
ಅಜ್ಜ ಎಂದ ಅಪ್ಪಣೆ ಕೊಡ್ತಾನ ಅಂತ ನನಗೆ ಎಟ್ಟ್ಯಾಕೆ ತ್ರಾಸ ಹೋಗಲಾಕ ಅಜ್ಜನ ಕರ್ಕೊಂಡು ಹೋಗ್ಲಕ್ಕ ನಂಗೆ ಇಷ್ಟ. ಅಜ್ಜ ಎಂದ ಅಪ್ಪಣೆ ಕೊಡ್ತಾನ ಅಂತ ನಾವು.
ಐತೆ ಅವ್ರ ಸ್ವಭಾವ.
ಒಂದು ಪಾದ ಹಾಕಿರಿ ಸರ್.
ಹೌದು ಸರ್.
ಇವತ್ತ
ಹ್ಞೂ.
ಅಜ್ಜನ ಕಾರ್ ಗಾಡಿ ಬಂತಂದ್ರೆ ನಾಳೆ ಹೋಗ್ಬಿಡ್ರಪ್ಪ ಇವ್ರ ಮನೆಗೆ.
ಆಯ್ತು ಆಯ್ತು
ಅದು ಎಷ್ಟು ಕಿಲೋಮೀಟರ್ ಆಗತ್ತ ಅದನ್ನ ಆ ಅಮ್ಮಗೊಂದು ಕೂಡಪ್ಪ.
ಸರ್, ಕೊಡ್ತೀವಿ.
ಆಕಿ ಮನೆ ಬಗ್ಗೆ ಪ್ರಶ್ನೆ ಮಾಡಕತ್ತಾಳ.
ಹ್ಞೂ.
ಅಮಾಶಿ ಹತ್ತುವ ದರ್ಗಾ.
ಹಾಂ.
ಅಮಾಶಿ ಹತ್ತಿ ನಿನ್ನ ಟೇಲರ್ಕಿ ನಿನ್ನ ದಂಧ್ಯಾಗುನು ಬಂದಾಗೈತಿ.
ಹಾಂ. ಹ್ಞೂ ರೀ.
ಹೊಳ್ಳಿ ಅದು ಇದ್ರೂ ಕೂಡ ನಿನಗೆ ಹೋಗುಲಂಗ ಮನಸ್ಸೈತಿ,
ಹಾಂ.
ಹೌದಲ್ಲ?
ಹೌದು ಹೌದು.
ಹೌದನಲ್ರಿ? ಹೌದಲ್ಲ.
ಆಗ್ಯಾವ.
ಗದಗ ಜಿಲ್ಲಾ ರೋಣ ತಾಲೂಕಿನ ಕುರುಡಗಿ ಗ್ರಾಮದೊಳಗಿದ್ವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜವ್ರ ದರ್ಗಾ ಐತಿ. ಬರಲ್ಲ ಮತ್ತು ಇಲ್ಲೊಬ್ರು ಭಕ್ತ ಬಂದಾರ, ಭಕ್ತರು ಬಂದಾರ, ಅವ್ರನ್ನ ಕೇಳಮಂತ. ಅದ್ರ ಯಾವ್ರು ನಿಮ್ದು?
ಗದಗ ಬೆಟಗೇರಿ, ಕುರಟ್ಟಿಪೇಟೆ, ಹಿರೇಮಸೂತಿ, ಬೆಟಗೇರಿಯಿಂದ ಬಂದೀವಿ.
ಹ್ಞೂ ಹ್ಞೂ. ಇಲ್ಲಿ ಬರಕಂತ ಎಷ್ಟು ದಿವಸ ಆತು ನೀವು?
ನಾವು ನಾಲ್ಕೈದು ವರ್ಷ ಆತು.
ನಾಲ್ಕು ವರ್ಷ ಆತು.
ಹಾಂ.
ಇಲ್ಲಿ ಯಾ ಎಲ್ಲಿ ನೋಡಿದ್ರ ಅಜ್ಜರ ಬಗ್ಗೆ ನೀವು?
ನಮ್ಮಲ್ಲಿ ನಮ್ಮ ಇದು ಬೆಟಗೇರಿಗೆ ಬಂದಿದ್ದರು, ಇಲ್ಲಿ ಬಂದು ಭೇಟಿ ಆದ್ವಿ.
ಹ್ಞೂ
ನಮ್ಮ ಒಂದಿಷ್ಟು ದಾರಿ ತೋರಿಸಿದ್ರು.
ಹ್ಞೂ
ನಾವು ಮೊದ್ಲಕ್ಕೆ ನಮ್ಮ ಅಜ್ಜಾರು ಹಿಡಿತಿದ್ರು.
ಹ್ಞೂ
ಹಾಂ, ಅವ್ರ ಪೈಕಿಲಿದ್ದ ಅವ್ರು ತೀರ್ಕೊಂಡಿಂದ ನಾವು ಹಿಡಿಯಾಕತ್ತೀವಿ. ನಮಗೊಂದಿಷ್ಟು ಲೈನ್ ತೋರಿಸಿದ್ರು. ರೊಕ್ಕ ಪಕ್ಕ ಏನೂ ತೊಗೊಂಡಿಲ್ಲ ಅವರು.
ಹ್ಞೂ. ಈ ಅಜ್ಜರ ಬಗ್ಗೆ ಎಲ್ಲಿ ಕೇಳಿದ್ರಿ ನೀವು?
ಅಜ್ಜರ ಬಗ್ಗೆ ಅವರು ಹೇಳಿದ್ರು, ಇಂಥ ಜಾಗದಾಗ ಮಕ್ಕೊಳಂಗಿಲ್ಲ, ಇಂಥ ಜಾಗಕ್ಕೆ ಮಕ್ಕೋಬೇಕು, ಇವೆಲ್ಲ ಚಲೋ ಒಳ್ಳೆಯ ಮಾಡಬೇಕು ಅಂತೆಲ್ಲ ರೀತಿನ ದಾರಿ ತೋರಿಸಿದ್ರು.
ಹ್ಞೂ ಹ್ಞೂ. ಇಲ್ಲಿ ಬರ್ತಿರಲ್ಲ, ನಿಮ್ಗೆ ಅಜ್ಜಾರು ಏನಾರ ರೊಕ್ಕ ಗಿಕ್ಕ ತೊಗೊಂತಾರೇನ್ರಿ?
ರೊಕ್ಕ ಗಿಕ್ಕ ಏನೂ ತೊಗೊಳಂಗಿಲ್ಲ.
ಹ್ಞೂ
ಅದು ಸಕ್ಕರೆ ಅಷ್ಟು ಓದಿಸ್ಕೊಂಡು ನಾವೇ ತೊಗೊಂಡು ಹೋಗೋದು, ಸಕ್ಕರೆ ಸತ್ಯಕ್ಕೆ ತೊಗೊಳಂಗಿಲ್ಲ.
ಹ್ಞೂ.
ಆಶೀರ್ವಾದ ಮಾಡ್ಕೊಂತ ಹೋಗೋದು. ಎಷ್ಟೋ ಮಂದಿ ನಾವು ಕರ್ಕೊಂಬಂದ್ವಿ, ಎಲ್ಲರ್ಗೂ ಆರಾಮಾಗ್ಯಾರ. ಎಷ್ಟೋ ಚಲೋ ಆಗೈತಿ ಎಲ್ಲರ್ಗು.
ಮತ್ತು ಇಲ್ಲಿ ಬರ್ತಕ್ಕಂಥ ಮುಂದಿನ ಪ್ರೇಕ್ಷಕರಿಗೆ ಏನಂತ ಹೇಳಕ್ಕೆ ಇಷ್ಟ?
ತಮ್ಮ ಕಷ್ಟ ಪಾರು ಮಾಡ್ಕೋಬೇಕಂತಂದ್ರೆ ಒಂದು ನಂಬಿಕೆ ಮೊದ್ಲಕ್ಕೆ ಒಂದು ಆತ್ಮಕ್ಕೆ ಒಂದು ಸಾಕ್ಷಿ ಬೇಕು, ನಂಬಿಕೆ.
ಹ್ಞೂ
ಆ ನಂಬಿಕೆ ಇತ್ತಪ್ಪ ಅಂದ್ರೆ ನಮ್ಮ ಬೇಡ್ಕೆ ಈಡೇರ್ತಾವೆ.
ಹ್ಞೂ
ಹಾಂ, ನಮ್ಮ ಅರ್ಧ ಮಾಡಿದ್ರೆ ನಮ್ಮ ಬೇಡಿಕೆ ಈಡೇರಂಗಿಲ್ಲ. ಒಂದು ಆತ್ಮ ಸಂತೋಷದಿಂದ ನಾವೊಂದು ಗೆದಿಬೇಕು ದೇವ್ರ ಮನ್ಸಂದ್ರೆ ಕಷ್ಟ ಬಿಡಬೇಕು, ಬರಬೇಕು.
ಹ್ಞೂ ಹ್ಞೂ
ಹಾಂ, ಇವು ದೆವ್ವ ಪವ್ವ ಏನಿರಲಿ, ದೇವ್ರು ಇರಲಿ ದೆವ್ವ ಇರಲಿ, ಇಂಥವೆಲ್ಲನೂ ಇಲ್ಲಿ ಎಲ್ಲ ಒಡನುಡ್ಸ್ಬೇಕು ಅವು.
ಹ್ಞೂ.
ಹ್ಞೂ ಹ್ಞೂ.
ಧನ್ಯವಾದಗಳು ರೀ ಅಜ್ಜಾರ್.